ಅದಕ್ಕೆ ಊಟ ಮಾಡಿದ್ರಾ? ಹೊಟ್ಟೆ ತುಂಬ ಊಟ ಮಾಡಿ. ನಾನು ಹೇಳಿದ್ದೀನಿ ನಿಮಗೆ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಚೆನ್ನಾಗಿರ್ರಿ ಅಂತಂದರೆ ಸ್ವಲ್ಪ ಸ್ವಲ್ಪನೇ ಊಟ ಮಾಡ್ತೀರಾ. ಅದಕ್ಕೆ ನೀವು ಚೆನ್ನಾಗಿ ಉಣ್ಬೇಕು, ಉಣ್ಕೊಂಡು ಚೆನ್ನಾಗಿರ್ಬೇಕು. ಅದಕ್ಕೆ ಏನು ಊಟ ಮಾಡ್ತೀಯ ಏನು? ನಮ್ಮಮ್ಮ ಇದ್ದಿದ್ರೆ ಚೆನ್ನಾಗಿರೋದು ಅಂತ. ಇಂಥ ಸಮಯದಾಗೆ ಹೆಣ್ಮಕ್ಳಿಗೆ ಅಮ್ಮ ಇರೋ ನೆನಪಾಗ್ತಾರೆ. ಏನಮ್ಮ ಮಾಡೋದು ಇವಾಗ? ನಮ್ಮನ್ನು ಯಾರು ನೋಡ್ತಾರೆ ಅಮ್ಮಂಗೆ ಆಗ್ತೈತೆ. ನನಗೆ ಇಷ್ಟು ದಿವಸ ಮಕ್ಕಳಿಲ್ಲ ಅನ್ನೋದೊಂದು ಕೊರಗು, ಇವಾಗ ಆಗ್ತಾ ಇದ್ದಾವೆ ಅನ್ಬೇಕಾದ್ರೆ ನೋಡಪ್ಪ ಯಾರು ನೋಡ್ತಾರೆ ಅಂತ ನನಗೆ. ನಮ್ಮ ಅಕ್ಕೇನು ನೋಡ್ಕಮ್ಮ ಅಂತವಳಲ್ಲ ಅವಳು. ಅದಕ್ಕೆ ನನ್ನ ಯಾರು ನೋಡ್ತಾರಪ್ಪ ಅನ್ನಿಸ್ತೈತೆ. ಅದಕ್ಕೆ ಸುಮ್ಮನಿರಿ, ನಾನು ನೋಡ್ಕೊಂತೀನಿ, ನೀನು ಯಾಕೆ ಯೋಚನೆ ಮಾಡ್ತೀಯ? ಅಣ್ಣಗೆಲ್ಲ ಹೇಳಿ ನಾನು ಇಲ್ಲಿಗೆ ಕರ್ಕೊಬತ್ತೀನಿ, ಸುಮ್ಮನಿರು. ಈಗ ನಮ್ಮ ಅಮ್ಮನ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನಮ್ಮ ಅಮ್ಮ ಎಂಥದಂಬದು ಗೊತ್ತೇ ಐತಲ್ಲ ಅದಕ್ಕೆ ನಿನಗೆ, ಅದು ಎಂಥದ್ದು ಅಂತ ಹೇಳಿ. ಅವಳಿನ್ನೇನು ಅವಳು ಆಡ್ಬಿಡಂಗೆ ಅವಳು, ಅವಳ ಬಗ್ಗೆ ತಲೆನೇ ಕೆಡಿಸ್ಕೋಬೇಡ ನೀನು, ಸುಮ್ಕಿರು. ಸುಮ್ಮನೆ ಉಣ್ಕೊಂಡು ಸೆನಕಿರೋದು ಕಲ್ಕ. ಅದಕ್ಕೆ ನೀನು ಈಗ ನನ್ನ ಬಸ್ರಿ ಬಾಣಂತನ ನೀನೆಲ್ಲ ಮಾಡಿದ್ಯಾ, ನನ್ನ ಬಾಣಂತನ ಮಾಡಿದ್ಯಾ, ನನ್ನ ನೋಡ್ಕೊಂಡಿದ್ಯಾ, ಇವತ್ತು ನನ್ನ ಮಗನ ಕೆಳಗೆ ಬಿಡ್ದಂಗೆ ಸಾಕಿದ್ಯಾ, ಹಂಗೇನೆ ನಾನು ನಿನ್ನ ನೋಡ್ಕೊಂತೀನಿ, ಸುಮ್ಕಿರು. ನಾನೇನೇನು ನೀನು ಬೇಡ, ನೀನು ಇಲ್ಲಿ ಇರಬೇಡ ಅಂತ ಅಂಬಲ್ಲ. ಅಲ್ಲ, ನೀನೇನೋ ನೋಡ್ಕೊಂತೀಯ ಸಿದ್ಲಿಂಗಣ್ಣ ಏನು ಅನ್ಕೊಂಬತ್ತೋ ಏನೋ ನೋಡಪ್ಪ, ತವ್ರ ಮನೆಗೆ ಹೋಗೋದು ಬಿಟ್ಟು ಇಲ್ಲಿ ಬಂದೈತಿ ಹುಡುಗಿ ಅನ್ಕಮಲ್ವೇ? ಹ್ಞೂ ಹ್ಞೂ ಏನು ಅನ್ಕೊಂಬತ್ತ ಏನೋ ಅಮ್ಮಂಗಾಗುತ್ತೆ. ನಿಮ್ಮಮ್ಮ ಹಂಗೆ ಅಂತ ನನ್ನ ನಿಮ್ಮಮ್ಮ ಇಲ್ಲ ಏನಿಲ್ಲ, ಬಸ್ರಿ ಬಾಣಂತನ ಮಾಡೋಕ್ಕೆ ಏನು ಬೇಡ, ಮಕ್ಳು ಆಗ್ದಿದ್ರು ಹೊಟ್ಟೆ ಅಂತೈತಿ. ನನಗೂ ನನ್ನ ಮಕ್ಳು ಆಗಬೇಕು ಅಂಬೋದು ಆಸೆ ಇರಲ್ವೇ? ನನಗೂ ನನ್ನ ಹೊಟ್ಟೆಗಾಗಿರೋ ಮಕ್ಳು ಇರಬೇಕು ಅಂಬೋದು ಆಸೆ ಇರಲ್ವೇ ನನಗೆ? ಈ ರೀತಿ ಮಾತಾಡಬಾರ್ದು ನಿಮ್ಮಮ್ಮ. ಅದಕ್ಕೆ ಅಳಬೇಡ್ರಿ, ಪ್ಲೀಸ್ ಅಳಬೇಡ್ರಿ ನೀವು, ನನಗೆ ತುಂಬ ಬೇಜಾರಾಗ್ತೈತೆ, ಅಳಬೇಡ್ರಿ. ಏನಮ್ಮ ಮಾಡೋಣ ಮತ್ತೆ? ಇಂಥ ಸಮಯದಾಗೆ ಎಲ್ಲ ಹೆಣ್ಮಕ್ಳಿಗೂ ಯಾವ ಸಮಯದಾಗ ಬೇಕಾದ್ರೂ ಮರ್ತ್ಕೊಂಡಿರ್ಬೋದು, ಆದರೆ ಇಂಥ ಬಸ್ರಿ ಬಾಣಂತನ ಸಮಯದಾಗೆ ತಾಯರಿಲ್ಲ ಅಂದರೆ ಆವಾಗಲೇ ಗೊತ್ತಾಗೋದು ನಮ್ಮಮ್ಮ ಇರಬೇಕಾಗಿತ್ತು, ನಮ್ಮಮ್ಮ ನೋಡ್ಕೊಂತಿತ್ತು ಅಂತ ಹೇಳಿ ಆವಾಗಲೇ ಭಾಳ ದುಃಖ ಆಗೋದು, ನಮ್ಮಮ್ಮ ಇರಬೇಕಾಗಿತ್ತು. ನಮ್ಮಮ್ಮಯ್ಯ ನಮ್ಮ ಅಪ್ಪ ಇದ್ದಿದ್ದು ಎಷ್ಟು ಸಂತೋಷ ಪಡೋರು. ನಮ್ಮ ಅಮ್ಮಗೆ ಅದೇ ಒಂದು ಕೊರಗು, ನನ್ನ ಮಗಳಿಗೆ ಮಕ್ಕಳಾಗ್ಲಿಲ್ವಲ್ಲಪ್ಪ, ಮಕ್ಕಳಾಗ್ಲಿಲ್ವಲ್ಲಪ್ಪ ಅಂತ ಅದೇ ಚಿಂತೆಗೆ ಯೋಚನೆ ಮಾಡಿ ಯೋಚನೆ ಮಾಡ ಅಮ್ಮನ್ಗೆ ಹಂಗಾಯ್ತು. ಒಂದು ವರ್ಷ ಆಗ್ತಾ ಬಂತು ನಮ್ಮಮ್ಮ ತೀರ್ಕೊಂಡು. ನಮ್ಮಮ್ಮ ಇದ್ದಿದ್ರೆ ಇವತ್ತು ಎಷ್ಟು ಸಂತೋಷ ಪಡೋದು ಅಮ್ಮಂಗಾಗ್ತೈತಿ. ಸುಮ್ಕಿರೋದಕ್ಕೆ ಅದನ್ನೆಲ್ಲ ಯೋಚನೆ ಮಾಡಬೇಡ. ಇವಾಗ ಡಾಕ್ಟ್ರ್ ಏನು ಹೇಳ್ಯಾರ ನಿನಗೆ? ಆರಾಮಾಗಿ ಉಣ್ಕೊಂಡು ಸುಮ್ಮನೆ ಏನೋ ಕೆಲಸ ಮಾಡ್ದಂಗೆ ರೆಸ್ಟ್ ಹಾಕಬೇಕು ಅಂತ ಹೇಳವ್ರೆ. ಒಂದು ತುಂಬಿ ಚೆಂಬುನು ಎತ್ತಿಕ್ಕಂಗಿಲ್ಲ, ನಾನೆಲ್ಲ ನೋಡ್ಕೊಂತೀನಿ, ಸುಮ್ಕಿರು. ಅದು ಯಾಕೆ ಅಳ್ತೀಯ ಇವಾಗ? ಅವ್ರದ್ದು ಅನ್ನೋದ್ರುಣ ಅಷ್ಟು ಕಿತ್ತು ಅನ್ಸುತ್ತೆ, ಹೋಗವ್ರು ಏನು ಮಾಡೋಕ್ಕಾಗುತ್ತೆ ಹೇಳು? ಇವಾಗೇನು ಎಷ್ಟು ಹತ್ರ ಅವ್ರು ಬರ್ತಾರ? ನೀನು ಅದಕ್ಕೆ ಇವಾಗ ಆಗೈತೆ, ಇಷ್ಟು ದಿನ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತಿದ್ದೆ, ಇವಾಗ ದೇವ್ರು ಕೊಟ್ಟಿದ್ದಾನೆ. ಮಕ್ಳು ದೇವ್ರು ಕೊಟ್ಟಾಗ ಇವಾಗ ನಾವು ಸೂಕ್ಷ್ಮವಾಗಿ ಇಟ್ಕೊಂಡು ನಾವು ಕಾಪಾಡ್ಕೋಬೇಕು. ನಾವು ಬೇರೆದೆಲ್ಲನ ಆಗ್ದಿಲ್ಲದೆಲ್ಲನ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಅದಕ್ಕೆ ನೀನು, ನಾನು ಎಷ್ಟು ಸಮಾಧಾನ ಮಾಡ್ತಾ ಇದ್ದೀನಿ, ನೀ ಬಂದಂಗಿಂದ ನೀನು ಸಮಾಧಾನ ಮಾಡ್ಕೊಳ್ತಾನೆ ಇಲ್ಲ. ನಾನು ಹೇಳ್ತಾ ಇದ್ನಲ್ಲ, ನಾನು ನೋಡ್ಕೊಂತೀನಿ ಅಂತ.
ಯಾಕೆ ಗಿರ್ಜಿಂಬೆ, ಯಾಕೆ ಏನಾಯಿತು?
ನಮ್ಮಮ್ಮ ಇಲ್ಲ ನೋಡ್ಕೊಂಬಕ್ಕೆ ಬಸ್ರಿ ಬಾಣಕ್ತಾನ ಅಂದಾಗ ಇವಾಗ ಯಾರು ನೋಡ್ತಾರೆ ನನ್ನ ಅಂತೈತಿ. ಅದಕ್ಕೆ ನಾವೇನೇ ನೋಡ್ಕೊಂಬನ್ಕಣಪ್ಪ. ನಮ್ಮ ಹುಡುಗರು ತಗ ನಿಜವಾಗ್ಲೂ ರಾತ್ರಿ ಎಲ್ಲ ನಾನು ಮನೆ ಕೇಳ್ರು ನಮ್ಮ ಅತ್ಕೆಮ್ಮನೆ ತೂಗೋದು. ನಿಜವಾಗ್ಲೂ ಎಂಥ ಆಸೆ ಏನಕ್ಕೆ ನೋಡ್ಕೊಂಡೈತೆ ನಮ್ಮ ಹುಡುಗನ್ನ. ಇವತ್ತು ದೇವರು ನಮ್ಮ ಹುಡುಗುಟ್ಟಿ ನಮ್ಮ ಹುಡುಗನ್ ನೋಡ್ಕೊಂಡಿರೋದಕ್ಕೆ ಏನೋ ಅಷ್ಟು ಚೆನ್ನಾಗಿ ಇವಾಗ ನಮ್ಮ ಅತ್ತೆಮ್ಗೂ ಇವಾಗ ಕೊಟ್ಟೆವ್ನಿ. ಅದಕ್ಕೇನೆ ನಾವೇ ನೋಡ್ಕೋಬೇಕು ಕಣಪ್ಪ. ಇವಾಗ ಅವ್ರ ಅಮ್ಮ ಇಲ್ಲ, ಯಾರೂ ಇಲ್ಲ, ನಾವೇ ನೋಡ್ಕೋಬೇಕು.
ಸರಿ ಆಯ್ತು ಹೇಳಿ, ನಾನು ಅವತ್ತೇ ಹೇಳಿಲ್ವಿ ನಮ್ಮನೆಗೆ ಕರ್ಕೊಂಬ, ಇವಾಗ ಏನು ಕೆಲಸ ಮಾಡೋಂಗಿಲ್ಲ ಅಂತ ಹೇಳವ್ರು ಡಾಕ್ಟ್ರು. ಯಾಕ ಇಲ್ಲೇ ಇರು, ನೀನೇನು ತಲೆ ಕೆಡ್ಸ್ಕೊಬೇಡ, ಯಾಕ ನಮ್ಮ ಹುಡುಗನ ಹೆಂಗೆ ನೋಡ್ಕೊಂಡಿದ್ಯಾ ನೀನು, ಇವತ್ತು ನಾವು ಅವಳೆಲ್ಲ ನೋಡ್ಕೊಂತಾಳೆ, ನಾವು ಒಂದು 5 ತಿಂಗಳು 6 ತಿಂಗಳು ತನಕ ನೀನು ಇಲ್ಲೇ ಇರ್ಬೇಕು, 9 ತಿಂಗಳು ತನಕ ಇಲ್ಲೇ ಇರು, ಇವಳೆ ಬಾಣತನ ಮಾಡ್ತಾಳೆ, ಏನು ಎಲ್ಗೂ ಹೋಗಂಗಿಲ್ಲ ಏನಿಲ್ಲ, ಹುಡುಗೊಂದೈತಿ, ಹುಡುಗನ್ ನೋಡ್ಕೊಂಡು. ಏನಾಯ್ತು ಮಾಮ? ನಾವೇನೇ ಹೇಳಪ್ಪ ಶ್ರೀದೇವಿನ ಇಲ್ಲೇ ಇಕ್ಕೊಂತೀವಿ, ಬಸ್ರಿ ಬಾಣಂತನ ಎಲ್ಲನ ನಾವೇ ಮಾಡ್ತೀವಿ, ಹೆರಿಗೆ ಆಗೋ ತನಕ ಇಲ್ಲೇ ಇರಲಿ ನಮ್ಮ ಮನೆಯಾಗೇನೆ. ಈಗ ನಮ್ಮ ಅವ್ರ ಅಣ್ಣ ಎಂತ ತಿಳ್ಕೊಂಡೈತೆ ನನ್ನ ಅಣ್ಣ ಅದನ್ನು ನಾವೇ ಮಾಡ್ತೀವಿ, ಇದೇ ತವ್ರ ಮನೆ ಅನ್ಕೊಂಬ್ಲೇಳು, ನಮ್ಮಮ್ಮ ಇಲ್ಲ ಅಂತ ಹೇಳಿ ಗೋಳಾಡ್ತೈತಿ. ಅದಕ್ಕೇನು ನಾವೆಲ್ಲ ನೋಡ್ಕೊಂತೀವಿ, ಇಲ್ಲೇ ಇರಲಿ ಹೇಳು, ಇದೇ ತವ್ರ ಮನೆ ಅನ್ಕೊಂಡು ನಾವಂತ ಕಳ್ಸಲ್ಲಪ್ಪ ನೋಡು, ಹೆರಿಗೆ ಆಗಿ 9 ತಿಂಗಳು ತನಕ ನಾಮಕರಣ ಮಾಡೇ ಒಂದೇ ಪಟ್ಟು ಕಳ್ಸೋದು. ನಾನು ಅದೇ ಹೇಳ್ತಾ ಇದ್ದೀನಿ ಬಿಡು, ನಮ್ಮ ಗಿರ್ಜಿಂಬೆ ಇದ್ದಾಳೆ ನೋಡ್ಕೊಂತಾಳೆ ಅಂತ. ಅಮ್ಮ ಯಾವುದು ನೋಡ್ಕೊಂಬಲ್ಲ, ಅವಳು ನನ್ನ ತಮ್ಮನ ಹೆಂಡ್ತಿ, ಅದು ಹೆಂಗೆ ಬೇಕೋ ಹಂಗೆ ಮಾತಾಡೋದಕ್ಕೆ, ಅದಕ್ಕೆ ಇನ್ನೂ ಒಂದು ಬುದ್ಧಿ ಕಡಿಮೆ, ಅದಕ್ಕೆ ಹೆಂಗೆ ಬೇಕೋ ಹಂಗೆ ಮಾತಾಡುತ್ತೆ. ಅದಕ್ಕೆ ಅವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಬೇಡ, ನೀನು ಸುಮ್ಮನೆ ಇಲ್ಲೇ ಇರು ಅಂತ ಹೇಳಿದ್ದೀನಿ. ಇಲ್ಲೇ ಇರಲಿ ಗಿರ್ಜಿಂಬೆ, ನಾ ಈಗ ಮನೆಗೆ ಏನಾನ ರೇಷನ್ ಆಗಲಿ, ಮನೆಗೆ ಏನಾನ ಬೇಕಾಗಿರೋದು ಎಲ್ಲ ನನಗೆ ಹೇಳು, ನಾನು ತಗೊಂಬಂದು ಕೊಡ್ತೀನಿ. ಏ ಬ್ಯಾಡ ಸುಮ್ಕಿರಪ್ಪ ನೀನು, ರೇಷನ್ ಪಾಷನ್ ಅದು ಇನ್ಯೋಟ್ ಮುಗಿತೈತೆ, ಸುಮ್ಕಿರು. ಹ್ಞೂ ಏನು ಅದೆಲ್ಲ ಏನು ಬೇಡ, ನಾನೆಲ್ಲ ನೋಡ್ಕೊಂತೀನಿ. ಏನು ಅಂತ ಅಡುಗೆ ಮಾಡೋಕ್ಕಾಗ್ದಿಲ್ಲ ನಾವೇನು ಅಂಥದ್ದೇನಿಲ್ಲ, ಮನೆ ಮಸ್ತ ರಾಗಿ ಬೆಳೆದಿದ್ದೀವಿ, ಹೊಲ್ದ ತರಕಾರಿ ಬೆಳಿತೀನಿ ಮಸ್ತಾಗೆ, ನಮಗೇನೇನು ಮನೆ ಖರ್ಚೇನು ಅಂಥದ್ದೇನು ಹೊತ್ಕೊಂಡು ಹೋಗೋ ಅಂಥದ್ದೇನು ಬರೋಲ್ಲ. ಅಂಥದ್ದೇನು ಅಷ್ಟು ಅಪಾಟಿ ಖರ್ಚಾಗೋ ಅಂಥದ್ದೇನು ಮನೆ ಖರ್ಚೇನು ಬರೋಲ್ಲ, ಇದ್ರು ಇರುತ್ತೆ ಬಿಡು. ಹ್ಞೂ ಸುಮ್ಕಿರು, ನೀನೇನೇನು ಅದೆಲ್ಲ ಬೇಡ, ನಾವೆಲ್ಲ ನೋಡ್ಕೊಂತೀವಿ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನಾವೇ ನೋಡ್ಕೊಂತೀವಿ. ನಮ್ಮ ಹುಡುಗನ ಇವತ್ತು ನೋಡ್ಕೊಳಕ್ ಕಣಪ್ಪ, ಸುಮ್ಮನೆ ಅನ್ಯಾಯ ಹೇಳ್ಬಾರ್ದು.
ಅಣ್ಣ, ಅಮ್ಮಗೆ ಹೇಳು ಹಂಗೆ ಮಾತಾಡಬೇಡ ಅಂತ ಹೇಳು, ಅದು ಗೊತ್ತಾಗಲ್ಲ ಏನಿಲ್ಲ, ಸುಮ್ಮನೆ ಮಾತಾಡುತ್ತೆ. ನಾನು ಅದಕ್ಕೆ ಹೇಳಿದ್ ನಮ್ಮನ ಬಗ್ಗೆ ತಲೆ ಕೆಡಿಸ್ಕೊಬೇಡ, ಅದಕ್ಕೆ ಏನು ಇವತ್ತೇನು ಹೊಸ್ದಾಗಿ ನೋಡ್ತಿಲ್ಲ ನೀನು ಅಂತ. ನಿಮ್ಮಮ್ಮ ಇಲ್ಲ ಏನಿಲ್ಲ, ಯಾರು ಮಾಡ್ತಾರೆ ನಿನ್ನ ಬಸ್ರಿ ಬಾಣಂತಾನ ಅಂತಂತೆ. ಅವತ್ತಿಗೆ ಎಷ್ಟು ಬೇಜಾರಾಗನ.
ಅಯ್ಯೋ ನೋಡಿ ಕೊಟ್ಟು ಯಾಕೆ ಮಾತಾಡ್ಬೇಕು ಹೇಳು, ಸುಮ್ಕಿರು. ಹೋಗಿ ಬತ್ ನಮ್ಮ ಮನೆ ತಕ್ಕ ಹೋಗಿ ಸ್ನಾನ ಮಾಡ್ಕೊಂಬತ್ತೀನಿ.
ಹಾಂ ಸರಿ ಆಯಿತು, ಹೋಗಿ ಆಗ ಅಲ್ಲಿ ಬೀರ್ನಾಗ ಇರೋ ಬಟ್ಟೆ ತಕೊಂಡು ಸ್ನಾನ ಮಾಡ್ಕೊಂಡು ಅವನಿಗೂ ಹೇಳು. ಈಗ ನೋಡಿ ಎಲ್ಲ ಇವ್ನಿಗೆ ಹೊಂದಿಸ್ತಿದ್ದೆ ಅಲ್ಲಿ, ನಾನು ಇಲ್ಲಿ ಬಂದರೆ ಅಲ್ಲಿ ಯಾರು ಹೊಂದಿಸ್ಕೊಡ್ತಾರೆ ಅಮ್ಮಂಗಾಗುತ್ತೆ.
ನಾವೆಲ್ಲ ಬಟ್ಟೆ ತಗೊಂಡು ಸ್ನಾನ ಮಾಡೋದೇನು ದೊಡ್ಡದಲ್ಲ, ನಾನು ನೀರು ಕಾಸು ನೀರು ಒಯ್ಕೊಂಬ ಸುಮ್ಕಿರಮ್ಮ. ನಾನೆಲ್ಲ ಮಾಡ್ಕೊಂತೀನಿ, ಅದೇನು ಬದುಕು. ಮನ್ಯಾಗ ಏನೋ ಕೆಲಸ ಕಸ ಪಸ ಹೊಡೆದಿಲ್ಲ ಅಂದ್ರೆ ಎಲ್ಲ ಕಸ ಹೊಡ್ಸ್ತೀನಿ, ಎಲ್ಲ ಹೊಡ್ಸ್ಬತ್ತೀನಿ. ಸುಮ್ಮನೆ ನೀನು ತಲೆ ಕೆಡಿಸ್ಕೊಬೇಡ ನೀನು, ನಾವೆಲ್ಲ ನೋಡ್ಕೊಂತೀನಿ. ನೀನು ಇವಾಗ ಆರಾಮಾಗಿರಂತ, ನಾವು ಈಸ್ ದಿನ ಮಕ್ಕಳಿಲ್ಲ ಅಂಬೋದೊಂದು ಕೊರ್ಗಿತ್ತು, ಇವಾಗ ಹೆಂಗೆ ದೇವ್ರು ಕೊಟ್ಟ ನಿಂಬುದೊಂದು ಸಂತೋಷವಾಗಿರ್ಬೇಕಾದ್ರೆ ನೀನು ಆರಾಮಾಗಿರ್ಬೇಕು.
ಸರಿ ಆಯ್ತು ಹೇಳು.
ಯಾಕ ನೀನು ತಲೆ ಕೆಡಿಸ್ಕೊಬೇಡ, ಆರಾಮಾಗಿರು.
ನೋಡಕ್ಕೆ ಹಾಂ ಸಿದ್ಲಿಂಗಣ್ಣ ಏನಂಬುತ್ತು ಅಂತಿದ್ದೆ, ಸಿದ್ಲಿಂಗಣ್ಣ ಏನು ಏನು ಅಂಬಲ್ಲ ಇವಾಗ. ಇವಾಗ ನಮ್ಮ ಸಿದ್ಲಿಂಗ ಮಾಮ ಅಂತ ಸಣ್ಣ ಪುಟ್ಟಕ್ಕೆಲ್ಲ ಲೆಕ್ಕ ಹಾಕಲ್ಲ, ನಿಮ್ಮ ಅಣ್ಣನೇ ತಾನೇ ನೋಡು ನನ್ನ ತಂಗಿ ಎಂಬ ಥರ ನೋಡ್ಕೊಂತೀನಿ ನಾನು ಅಂತ ಹೇಳಿ ಎಷ್ಟು ಚೆನ್ನಾಗಿ ನಿನ್ನೆ ಆಸೆ ಮಾಡ್ತೈತೆ. ಯಾವತ್ತು ಏನು ಅಂತ ಅದೆಲ್ಲ ಮನಸ್ಸಲ್ಲಿ ಏನು ತಿಳ್ಕೊಂಬಕ್ಕೆ ಹೋಗಲ್ಲ, ಸುಮ್ಮನಿರಿ, ಅದೆಲ್ಲ ನೀವು ಯೋಚನೆ ಮಾಡಬೇಡ್ರಿ. ಸರಿ ಅಮ್ಮ ಆಯಿತು. ಇಷ್ಟು ಚೆನ್ನಾಗಿ ನೀವು ನನಗೆ ಧೈರ್ಯ ಹೇಳ್ತಾ ಇದ್ದೀರ ಅಂದಮೇಲೆ ನನಗೂ ಒಂಥರ ಧೈರ್ಯ ಬಂತು. ನಮ್ಮಮ್ಮ ಇಲ್ಲ ಅಂತ ಹೇಳಿ ಇಷ್ಟು ದಿನ ಕೊರಗ್ತಿದ್ದೆ, ಇವಾಗ ನನಗೊಂಥರ ಧೈರ್ಯ ಬಂದಂಗಾತು.
ಇವಾಗ ನಮ್ಮ ಹುಡುಗನ ಹೆಂಗೆ ನೋಡ್ಕೊಂಡಿದ್ಯಾ ನೀನು? ಎಂತ ಚೆನ್ನಾಗಿ ನೋಡ್ಕೊಂಡಿದ್ಯಾ ಕಣಮ್ಮ. ಸುಮ್ಮನೆ ಇವತ್ತು ಹೇಳ್ಬಾರ್ದು ನಿನಗೆ. ಇವತ್ತು ನಮ್ಮ ಹುಡುಗನ ಕೆಳಕ್ಕೆ ಬಿಡ್ದಂಗೆ ಸಾಕಿದ್ಯಾ.
ಕಾಣಿಸಿದ್ವಿ ಮಾಮ, ಅವನು ರಾತ್ರಿ ಹೊತ್ನಾಗ ಆಟ ಮಾಡಿರೋನು ಎಲ್ಲನ. ನಾನು ಎದ್ದಾಳಲಿಲ್ಲ ಅಂದ್ರೂ ಇವತ್ತೇನೆ ತೂಗೈತಿ. ನಮ್ಮಮ್ಮ ಏನೋ ನನ್ನ ಬಸ್ರಿ ಬಾಣಂತನದ್ದೇನೇ ಆಗ್ಲೇಳು, ಏನೂ ನೋಡ್ಕೊಂಡಿಲ್ಲ, ಏನೂ ಮಾಡಿಲ್ಲ, ಎಲ್ಲ ನಮ್ಮ ಅತ್ತಿಗೆನೇ ನೋಡ್ಕೊಂಡಿರೋದು. ಇವತ್ತು ನಾನು ನೋಡ್ಕೊಂತೀನಿ. ನೀನು ಅಮ್ಮ ಇಲ್ಲ ಅಂಬೋದೊಂದು ಕೊರಗೆ ನೀನು ಇಕ್ಕೆ ಬೇಡ ಅದಕ್ಕೆ. ಸರಿ ಆಯಿತು ಗಿರ್ಜಿಂಬೆ, ಹೆಂಗ ನೀನು ನಾನೇ ಸಿಕ್ಕಿರೋದು ನನ್ನ ಅದೃಷ್ಟ. ನಿಜವಾಗ್ಲೂ ನನಗೆ ಅವಾಗ ಒಂಥರ ಯಪ್ಪ ನೀನು ನೋಡಿದಾಗ ಇವಳ್ದೊಂದು ನನಗೆ ಕಾಟ ಅಲ್ಲಪ್ಪ ಅನ್ಸೋದು, ಇವಳ್ದೊಂದು ನನಗೆ ತಲೆ ಬೇಜಾರಾಯ್ತಲ್ಲಪ್ಪ, ಇವಳೇನಪ್ಪ ಇವಳಿಂತಾಳು ಅಂಬೋದು ಅಮ್ಮಂಗೆ ಆಗೋದು. ನೀನು ಸಿದ್ಲಿಂಗಣ್ಣನ ಮದುವೆ ಆಗಿದ್ಕೆ ನಿನಗೂ ಒಳ್ಳೇದಾಯ್ತು, ಇವತ್ತು ನೀನು ನನಗೂ ಒಳ್ಳೇದು ಮಾಡ್ತಾ ಇದೀಯ. ಅದಕ್ಕೆ ಮತ್ತೆ ಒಬ್ರಿಗೊಬ್ರು ಆಗಬೇಕು ಅಂಬೋದು. ನಾನು ನೋಡ್ಕೊಂಡಿದ್ಕೆ ನಾನು ಅವತ್ತು ಜಗಳ ಮಾಡಿದ್ರೆ ನೀನು ಇವತ್ತು ನಾನು ನೋಡ್ಕೊಂತಿದ್ದ. ನಾನು ಅವತ್ತು ಬಿಡು ನಮ್ಮ ಅತ್ತೆ ಅಂತ ಅಂತಾಳು, ನಮ್ಮ ಸಿದ್ಲಿಂಗಣ್ಣೆ ಒಳ್ಳೇನು, ನಮ್ಮ ಗಿರ್ಜಿಂಬೆ ಒಳ್ಳೆಯಳು ಅಂತೇಳಿ ನಾನು ಅವತ್ತು ನೋಡ್ಕೊಂಡೆ. ನಮ್ಮ ಅತ್ತೆ ನೋಡ್ಕೊಂಬಿಲ್ಲ ಒಂದು ದಿವಸಕ್ಕೂ. ನಾನು ನೋಡ್ಕೊಂಡಿದ್ಕೆ ಇವತ್ತು ನೀವು ನನ್ನ ಕೈ ಹಿಡಿದು ನೋಡ್ಕೊಂತ ಇದ್ದೀರ. ನಿಮ್ದಿದೆ ಒಳ್ಳೆ ಮನಸ್ಸು ನನಗೆ ಇವತ್ತು ಅರ್ಥ ಆಗ್ತೈತಿ. ನಿಮ್ದು ಎಷ್ಟು ಒಳ್ಳೆ ಮನಸ್ಸು ಅಂತ ಹೇಳಿ. ಅಲ್ಲ ಅವತ್ತೇ ಗೊತ್ತಿತ್ತು, ಆದರೂ ಇವತ್ತು ಏ ಬಿಡು, ಅವ್ರ ಮನೆಗೆ ತವ್ರ ಮನೆಗೆ ಹೋಗ್ತಾರೆ, ನಾವ್ಯಾರು ನೋಡ್ತಾರೆ, ಅವ್ರ ಮನೆಗೆ ಅವ್ರ ಅಣ್ಣ ಇರೋ ಅವ್ರ ಅಕ್ಕೆರ ಇದ್ದಾರೆ ಎಂಬರ್. ಅವ್ರು ಬಂದು ಕರೆದ್ರು ಹೋಗಲ್ಲ. ಅವಳ ನಮ್ಮ ಅತ್ತೆ ಒಂಥರ, ನಮ್ಮ ಅಣ್ಣ ಒಳ್ಳೇನು ಕರೀತಾನೆ ಬಾರಮ್ಮ ಅಂತೇಳಿ. ಆದರೆ ನನಗೆ ಅಲ್ಲಿ ಹೋಗೋದಕ್ಕೆ ಇಷ್ಟ ಇಲ್ಲ. ನಮ್ಮಮ್ಮ ಇಲ್ಲದಕ್ಕೂ ಅರ್ತ್ಕೊನು ನಮ್ಮಮ್ಮ ಇನ್ನು ಹಾಸ್ಪಿಟ್ಲಿಗೆ ತೋರಿಸ್ಲಿಲ್ಲ, ಏನಿಲ್ಲ. ಅವಳ ಮಾತೇನು ಒಂದು ದಿವಸಕ್ಕೂ ನೋಡಲಿಲ್ಲ, ಅದಕ್ಕೆ ಬೇಜಾರು ಅವಳ ಮೇಲೆ. ಅದಕ್ಕೆ ನನಗೆ ಅಲ್ಲಿಗೆ ಹೋಗೋಕ್ಕೆ ಇಷ್ಟನೇ ಆಗಲ್ಲ, ನನಗೆ ಅದೊಂದು ಬೇಜಾರಾಗಿತ್ತು. ಇವಾಗ ಹೆಂಗ ನೀವು ಹೇಳ್ತಾ ಇದ್ದೀರಲ್ಲ, ನನಗೊಂಥರ ಧೈರ್ಯ ಬಂತು.
ಅಷ್ಟೇ ಧೈರ್ಯವಾಗಿರ್ಬೇಕಣಮ್ಮ. ಎಲ್ಲ ಮನುಷ್ಯನಿಗೆ ಯಾವಾದ್ರೂ ಒಂದು ಇದ್ದೇ ಇರ್ತವೆ ನೋಡಿ. ನಮ್ಮ ಮನೆಯಾಗೆ, ನಮ್ಮ ಮನೆ ಒಳಗೆ ನೋಡಿ, ನಮ್ಮ ಅಕ್ಕಿಯರು ನಮ್ಮ ಅಣ್ಣವ್ರ ನಮ್ಮ ಮೇಲೆ ಎಷ್ಟು ದ್ವೇಷ ಮಾಡ್ತಾರೆ. ಹಿಂಗೆ ಯಾವ ಒಬ್ರ ಮೇಲೆ ಒಬ್ರದ್ದು ಯಾಲ ಯಾತನ ಇದ್ದೇ ಇರುತ್ತೆ. ಅವನ ತಲೆಯಿಂದ ತೆಗ್ದಾಕ್ಬೇಕು, ಒಟ್ಟಿನಾಗ ಸುಮ್ಮನೆ ಚೆನ್ನಾಗಿರ್ಬೇಕು ಅಷ್ಟೇನೆ.
ನೋಡಿದ್ರಲ್ಲ ವೀಕ್ಷಕರೇ, ನನಗೆ ಇವಾಗ ನಮ್ಮಮ್ಮ ಇಲ್ಲ, ಅದಕ್ಕೆ ಗಿರ್ಜಿಂಬೆ ನಾನೇ ನೋಡ್ಕೊಂತೀನಿ, ನಿನ್ನ ಡೆಲಿವರಿ ಆದ್ರೂ ಸುಮ್ಮನಿರೋದಕ್ಕೆ ಅಂತೇಳಿ ಧೈರ್ಯ ಹೇಳ್ತಾ ಇದ್ದಾಳೆ. ಅವತ್ತು ನಾನು ನೋಡ್ಕೊಂಡೆ, ಇವತ್ತು ನನ್ನ ಅವಳು ನೋಡ್ಕೊಂತಾ ಇದ್ದಾಳೆ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.